ರೇವಣ್ಣರವರಿಗೆ ಇವತ್ತು ನಿರ್ಣಾಯಕ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಾಗಲೇ ಒಂದು ಕೇಸ್ ವಿಚಾರವಾಗಿ ಜೈಲಿಗೆ ಹೋಗಿ ಬಂದಂಥ ಸಂದರ್ಭದಲ್ಲಿ ಅವರು ಜಾಮೀನಿನ ಮೇಲೆ ಹೊರಗಡೆ ಬಂದಿರ್ತಾರೆ. ಸೊ ಇವತ್ತಿನ ದಿನ ಕೊನೆ ಆಗುತ್ತೆ ಅವರಿಗೆ. ಒಂದು ಲೈಂಗಿಕ ದೌರ್ಜನ್ಯ ಅನ್ನುವಂತಹ ಕೇಸಲ್ಲಿ ಅವರು ಅರೆಸ್ಟ್ ಆಗ್ತಾರಾ ಅಥವಾ ಜಾಮೀನನ್ನು ತಗೊಂಡು ಹೊರಗಡೆ ಬರ್ತಾರಾ ಅಥವಾ ಮತ್ತೆ ಜೈಲು ಸೇರ್ತಾರಾ ಅನ್ನುವಂತಹ ಎಲ್ಲ ಮಾಹಿತಿಯನ್ನು, ಆರೋಪಗಳನ್ನು ಮತ್ತು ಪ್ರತ್ಯಾರೋಪಗಳನ್ನೆಲ್ಲ ಪರಿಗಣಿಸಿ ಎಲ್ಲವನ್ನು ಕೇಳಿರುವಂತಹ ಕೋರ್ಟ್ ಇವತ್ತು ಮಧ್ಯಾಹ್ನ ಒಂದು ನಿರ್ಣಾಯಕವನ್ನು ಹೇಳ್ತಾ ಇದ್ದಾರೆ. ಅಂದರೆ ರೇವಣ್ಣರವರಿಗೆ ಇವತ್ತು ಒಂದು ಡಿಸಿಷನ್ ದಿನ ಅಂತಲೇ ಹೇಳ್ಬೋದು. ಅವರು ಜೈಲ್ಗೆ ಹೋಗ್ತಾರಾ ಅಥವಾ ಮನೆಗೆ ಬರ್ತಾರಾ ಅಥವಾ ಅರೆಸ್ಟ್ ಆಗ್ತಾರಾ ಅಥವಾ ಜಾಮೀನು ಸಿಗ್ತಾರಾ, ನಾವು ಕಾದು ನೋಡಬೇಕಾಗಿದೆ. I P L ಎರಡು ಸಾವಿರದ ಇಪ್ಪತ್ತ ನಾಲ್ಕು ಆರ್ ಸಿ ಬಿ ಅವರು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟು ಸಾಕಷ್ಟು ಖುಷಿಯನ್ನು ಪಡಿಸಿದ್ದಾರೆ ಅಭಿಮಾನಿಗಳಿಗೆ ಮಾತ್ರ. ಯಾಕಂದರೆ ಸೋಲೇ ಗೆಲುವಿನ ಮೆಟ್ಟಿಲು ಅನ್ನೋದು ಇದಕ್ಕೆ. ಒಂದು ಸಾರಿ ಗೆದ್ದರೆ ಮಂದಹಾಸ ಅಂತ ಹೇಳ್ತಾರೆ, ಅದೇ ಸೋತು ಗೆದ್ರೇನೆ ಇತಿಹಾಸ ಅನ್ನೋದು. ಈಗಾಗಲೇ ವಿರಾಟ್ ಕೊಹ್ಲಿ ಅವರು ಒಂದು ಮಾತನ್ನು ಹೇಳಿದರು, ಇನ್ನು ಮುಂದೆ ಹೊಸ ಅಧ್ಯಾಯ ಆರಂಭ ಆಗುತ್ತೆ ಅಂತ. ಸೊ ಅದಕ್ಕೆ ತಕ್ಕ ಹಾಗೆ ಹೋಗ್ತಾ ಇದೆ ಅಂತ ಎಲ್ಲ ಅಭಿಮಾನಿಗಳು ಸಹ ಹೇಳ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಒಂದು ಪಂದ್ಯಗಳನ್ನು ಅಚ್ಚುಕಟ್ಟಾಗಿ ಗೆದ್ಕೊಂಡ್ಬಂದಿರೋಂತಹ ಆರ್ ಸಿ ಬಿ ಟೀಮ್ ಅವರು ಇನ್ನು ಕೇವಲ ಒಂದು ಟ್ರೋಫಿಯನ್ನು ಗೆಲ್ಲೋದಕ್ಕೆ, ಈ ಸರಿ ನಮ್ಮ ಕಪ್ ನಮ್ಮದೇ ಅಂತ ಹೇಳೋದಕ್ಕೆ ಮೂರೇ ಮೂರು ಪಂದ್ಯಗಳು ಮಾತ್ರ ಬಾಕಿ ಉಳಿದಿದೆ. ಸೊ ಆ ಮೂರು ಪಂದ್ಯಗಳನ್ನ ಗೆದ್ರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಈ ಸರಿ ಕಪ್ ನಮ್ಮದೇ ಅಂತ ನಾವು ಖುಷಿಯಿಂದ ಹೇಳ್ಕೊತೀವಿ. ಎರಡನೇ ತಾರೀಕು ಇರುವಂತಹ ಪಂದ್ಯಾವಳಿ Rajasthan versus R C B ಇರೋದಕ್ಕೋಸ್ಕರ. ಸೊ ರಾಜಸ್ಥಾನದವರು ಈಗಾಗಲೇ ಸ್ವಲ್ಪ ಬ್ಯಾಕ್ ಉಳಿದಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲೋ ಅವರಲ್ಲಿ ಒಂದು ಸ್ವಲ್ಪ ಡಿಪ್ ಒಂದು ನಮ್ಮ ಕೈಲಿ ಆಗಲ್ಲ ಅನ್ನೋಂತಹ ಮನಸ್ಥಿತಿ ಎದ್ದು ಕಾಣಿಸಿ ಈಗ ಆಲ್ರೆಡಿ ಅವರು ಸಾಕಷ್ಟು ಪಂದ್ಯಗಳನ್ನ ಸೋತಿದ್ದಾರೆ. ಸೊ ಅದಕ್ಕೋಸ್ಕರ ಈಗ ಆರ್ ಸಿ ಬಿ ಅವ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಸಿಗ್ತಾ ಇದೆ. ಏನೇ ಆಗಲಿ ಈ ಸಲ ಕಪ್ ನಮ್ಮದೇ ಅಂತ ನಾನು ಸಹ ಖುಷಿಯಿಂದ ಹೇಳ್ಕೊತೀನಿ. ಯಾಕಂದರೆ ಇವರು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದ್ದಕ್ಕೇ ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಸಾಕಷ್ಟು ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಸಾಕಷ್ಟು ಖುಷಿಯನ್ನು ಹಂಚ್ಕೊಳ್ತಾ ಇದ್ದಾರೆ. ಇನ್ನು ಈ ಸರಿ ಕಪ್ ನಮ್ಮದೇ ಆದರೆ ಹೆಂಗಿರುತ್ತೆ ಒಂದ್ಸರಿ ಥಿಂಕ್ ಮಾಡಿ. ಏನೇ ಆಗಲಿ ಈ ಸರಿ ನಮ್ಮ ಆರ್ ಸಿ ಬಿ ಕಪ್ ಗೆಲ್ಲಬೇಕು ಅಂತ ನಾವು ಸಹ ಆಶಿಸ್ತೀವಿ. ಶಿವರಾಮೇಗೌಡರ ಮನೆ ಮೇಲೆ ಮೊಟ್ಟೆ ದಾಳಿ ಅಂತಹ ಶಿವರಾಮೇಗೌಡರ ಮನೆ ಮೇಲೆ ಕಿಡಿಗೇಡಿಗಳಿಂದ ದಾಳಿ ಆಗ್ತಾ ಇದೆ. ಅಂದರೆ ಸಿ ಸಿ ಟಿ ವಿಯಲ್ಲೂ ಸಹ ಸೆರೆ ಆಗಬಾರ್ದು ಅನ್ನೋ ವಿಚಾರವಾಗಿ ಸಿ ಸಿ ಟಿ ವಿಗೂ ರೆಕಾರ್ಡ್ ಆಗದ ರೀತಿಯಲ್ಲಿ ಕಾರ್ಗೆ ಒಂದು ಕಾರ್ ನಂಬರ್ ಪ್ಲೇಟ್ ಇರುತ್ತಲ್ಲ, ಸೊ ಅದಕ್ಕೆ ಬಟ್ಟೆಯನ್ನು ಕಟ್ಕೊಂಬಂದು ಮೊಟ್ಟೆಯನ್ನು ಹಾಕಿ ಹೊರಟಿದ್ದಾರೆ. ಸೊ ಈ ಒಂದು ಕಿಡಿಗೇಡಿಗಳ ಹುಡುಕಾಟದಲ್ಲಿ ಪೊಲೀಸರು ಸಹ ತುಂಬಾ ಎಫರ್ಟ್ ಹಾಕಿ ಹುಡುಕ್ತಾ ಇದ್ದಾರೆ. ಸೊ ಏನೇ ಆಗಲಿ ಪೆನ್ಡ್ರೈವ್ ವಿಚಾರವಾಗಿ ಒಂದು ಕಡೆ ಶಿವರಾಮೇಗೌಡರು ಜೈಲಲ್ಲಿದ್ದರೆ ಮತ್ತೊಂದು ಕಡೆ ಆಡಿಯೋ ಸ್ಫೋಟಕಗಳು ಬ್ಲಾಸ್ಟ್ ಆಗ್ತಾನೆ ಇದೆ. ಇನ್ನೊಂದು ಕಡೆ ನೋಡ್ತಾ ಇದ್ರೆ ಕಿಡಿಗೇಡಿಗಳು ಅವರ ಶಿವರಾಮೇಗೌಡರ ಮನೆ ಮೇಲೆ ದಾಳಿಯನ್ನು ಸಹ ಮಾಡ್ತಾ ಇದ್ದಾರೆ. ಇದು ಎಲ್ಲಿಗೆ ಹೋಗಿ ನಿಲ್ಲತ್ತೆ ನೋಡೋಣ.
ಶಿವರಾಮೇಗೌಡರ ವಿರುದ್ಧ ಗುಡುಗಿದ nikhil kumaraswamy. ಈಗಾಗಲೇ ಒಂದು ಆಡಿಯೋ ಸ್ಫೋಟಕವಾಗಿ ಬ್ಲಾಸ್ಟ್ ಆಗಿದೆ. ಆ ಒಂದು ಆಡಿಯೋದಲ್ಲಿ ಕೆಲವೊಂದು ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ ಶಿವರಾಮೇಗೌಡರು. ಸೊ ಒಂದು ಪೆನ್ ಡ್ರೈವ್ ವಿಚಾರವಾಗಿ ಆಗಿರ್ಬೋದು, ಹಾಗೆ ಪ್ರಜ್ವಲ್ ರೇವಣ್ಣ ಅವರ ವಿಚಾರವಾಗಿ ಆಗಿರ್ಬೋದು, ಹಾಗೆ ನಮ್ಮ ಮಾಜಿ ಪ್ರಧಾನಿ ಆಗಿರುವಂತಹ ದೇವೇಗೌಡರ ಬಗ್ಗೆ. ಸೊ ಈಗಾಗಲೇ ದೇವೇಗೌಡರು ಅಂತಂದರೆ ಒಂದು ಪ್ರತ್ಯೇಕವಾದಂತಹ ಸ್ಥಾನಮಾನ ಇದೆ ಅವರಿಗೆ. ನಮ್ಮ ರಾಜ್ಯದ ಒಂದು ಕೀರ್ತಿಯನ್ನು ಇಡೀ ರಾಷ್ಟ್ರದಲ್ಲಿ ತೋರಿಸಿದಂತಹ ವ್ಯಕ್ತಿ ಅಂತಲೇ ಹೇಳ್ಬೋದು. ಹಾಗೆ ರಾಜಕೀಯ ರಂಗದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದಂತಹ ವ್ಯಕ್ತಿನೂ ಹೌದು. ಸೊ ಇವರ ಬಗ್ಗೆ ಒಂದಷ್ಟು ಲಘುವಾಗಿ ಮಾತುಗಳನ್ನು ಆಡಿದರೆ ಆ ಒಂದು ಆಡಿಯೋದಲ್ಲಿ, ಹಾಗೆ ದೇವೇಗೌಡರ ಸಾವಿನ ವಿಚಾರವಾಗಿ ಸಹ ಕೆಲವೊಂದು ಮಾತುಗಳನ್ನ ಆಡಿದ್ದಾರೆ. ಸೊ ಇದರ ಬಗ್ಗೆ nikhil kumaraswamy ಅವರು ಸಾಕಷ್ಟು ಒಂದು ಬೇಜಾರನ್ನು ವ್ಯಕ್ತಪಡಿಸ್ತಾರೆ, ಹಾಗೆ ಕೋಪವನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಶಿವರಾಮೇಗೌಡರ ಒಂದು ವ್ಯಕ್ತಿತ್ವ, ಒಂದು ಸಂಸ್ಕೃತಿ, ಅವರ ಒಂದು ಮನೋ ಮನಸ್ಥಿತಿ, ಮನೋಭಾವ ಯಾವ ರೀತಿ ಇದೆ ದೇವೇಗೌಡರ ಬಗ್ಗೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದೆ. ಹಾಗಾಗಿ ನಾನು ಏನು ಹೆಚ್ಚಿಗೆ ಹೇಳೋದಕ್ಕೆ ಹೋಗೋದಿಲ್ಲ, ಅದು ಅವ್ರು ಮಾಡಿರೋದನ್ನು ಅವ್ರು ಅನುಭವಿಸೇ ಅನುಭವಿಸ್ತಾರೆ ಅಂತ ಹೇಳ್ತಿದ್ದಾರೆ. ಸಿ ಸಿ ಬಿ ದಾಳಿ ವೇಳೆಯಲ್ಲಿ ಎಂ ಡಿ ಎಂ ಎ ಹದಿನೇಳು ಮಾತ್ರೆಗಳು ಹಾಗೂ ಕೋಕ್ರೇನ್ ಪತ್ತೆಯಾಗಿದೆ. ನಿನ್ನೆ ಜಿ ಆರ್ ಫಾರ್ಮ್ ಹೌಸಲ್ಲಿ ನಡೀತಾ ಇದ್ದಂತಹ ರೇವ್ ಪಾರ್ಟಿಯಲ್ಲಿ ಸಾಕಷ್ಟು ನಟ ನಟಿಯರು ಹಾಗೆ ಮಾಡೆಲ್ಗಳು ಆಗಮಿಸಿದ್ರು. ಅದರಲ್ಲಿ ತೆಲುಗು ನಟಿಯರು ಸಹ ಇದ್ದರು, ಹಾಗೆ ನಮ್ಮ ಕನ್ನಡದ ನಟಿಯರು ಸಹ ಇದ್ದರು. ಸೊ ಈ ಒಂದು ಪಾರ್ಟಿ ಮಧ್ಯರಾತ್ರಿ ಎರಡು ಗಂಟೆ ಆದರೂ ಸಹ ನಡೀತಾನೆ ಇತ್ತು ಅನ್ನುವಂಥ ಸಂದರ್ಭದಲ್ಲಿ ಸಿ ಸಿ ಬಿ ಅವರು ದಾಳಿ ಮಾಡಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ತೆಲುಗಿನ ಪ್ರಖ್ಯಾತ ನಟಿ ಹೇಮರವರು ಸಹ ಇದರಲ್ಲಿ ಇರುವಂಥದ್ದು ಪ್ರಮುಖವಾಗಿ ನಮಗೆ ಕಾಣಿಸ್ತಾ ಇದೆ. ಯಾಕಂದರೆ ಈ ಒಂದು ಪಾರ್ಟಿಯಲ್ಲಿ ಕೇವಲ ಹದಿನೇಳು ಎಂ ಡಿ ಎಂ ಎ ಮಾತ್ರೆಗಳು ಹಾಗೆ ಕೋಕ್ರೇನ್ ಪತ್ತೆಯಾಗಿದೆ. ಅಂದರೆ ಡ್ರಗ್ಸ್ ಸಹ ಈ ಒಂದು ಪಾರ್ಟಿಯಲ್ಲಿ ಯೂಸ್ ಮಾಡ್ತಾ ಇದ್ರು ಅಂತ ಸಿ ಸಿ ಬಿ ಅವರು ದಾಳಿ ವೇಳೆಯಲ್ಲಿ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನೇ ಆಗಲಿ, ಈ ಥರ ಒಂದು ಪಾರ್ಟೀಸ್ ಎಲ್ಲ ನಡೀತಾ ಇರುವಂಥ ಸಂದರ್ಭದಲ್ಲಿ ಆ ಪಾರ್ಟಿ ಮಾಡುವಂಥದ್ದು ತಪ್ಪೇನಿಲ್ಲ. ಆದರೆ ಇಂತಹ ಒಂದು ಮಾರಕ ವಸ್ತುಗಳನ್ನು, ಮಾದಕ ವಸ್ತುಗಳನ್ನ ಯೂಸ್ ಮಾಡ್ತಾರಲ್ಲ, ಅದೇ ದೊಡ್ಡ ತಪ್ಪಾಗುತ್ತೆ. ಐದನೇ ಹಂತದ ಲೋಕಸಭಾ ಚುನಾವಣೆ ಈಗಾಗಲೇ ಶುರುವಾಗಿದ್ದು, ಎಂಟು ರಾಜ್ಯಗಳಲ್ಲಿ ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ನಡೀತಾ ಇದೆ. ಈ ಒಂದು ಮತ ಮತದಾನದಲ್ಲಿ ಸಾಕಷ್ಟು ನಟ ನಟಿಯರು, ಬಾಲಿವುಡ್ ನಟ ನಟಿಯರು, ಹಾಗೆ ಸಾಕಷ್ಟು ಉದ್ಯಮಿಗಳು, ಸಾಕಷ್ಟು ರಾಜಕಾರಣಿಗಳು ಹೋಗಿ ತಮ್ಮ ಒಂದು ಮತವನ್ನು ಚಲಾಯಿಸೋದ್ರ ಮುಖಾಂತರ ಎಲ್ಲರೂ ಸಹ ಮತ ಮಾಡಲೇಬೇಕು. ಶೇಕಡ ಈ ಸರಿ ಹಂಡ್ರೆಡ್ಗೆ ನೈಂಟಿ ನೈನ್ ಪರ್ಸೆಂಟ್ ಮತ ವೋಟಿಂಗ್ ಆಗಲೇಬೇಕು ಅಂತ ಒಂದು ಜಾಹೀರಾತನ್ನು ಸಹ ಮಾಡ್ತಾ ಇದ್ದಾರೆ. ಏನೇ ಆಗಲಿ, ನಿಮ್ಮ ಮತ ನಿಮ್ಮ ಹಕ್ಕು. ಯಾರೆಲ್ಲ ಇನ್ನೂ ಮತ ಚಲಾಯಿಸಿಲ್ಲ ಅವರೆಲ್ಲ ಮತ ಹೋಗಿ ಚಲಾಯಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ ವೋಟಿಂಗ್ ಅನ್ನೋದು ತುಂಬ ಅದ್ಧೂರಿಯಿಂದ ನಡೀತಾ ಇದೆ. ಒಂದು ವೋಟಿಂಗ್ ಚುರುಕು ಅನ್ನೋದು ತುಂಬ ಜೋರಾಗಿ ಮುಟ್ಟಿದೆ. ಈ ಒಂದು ಎಂಟು ರಾಜ್ಯಗಳಲ್ಲಿ ವೋಟಿಂಗ್ ಅಚ್ಚುಕಟ್ಟಾಗಿ ನಡೆದು ನಮ್ಮ ರಾಷ್ಟ್ರದ ನೆಕ್ಸ್ಟ್ ಪ್ರಧಾನಿ ಯಾರಾಗ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಅದರಲ್ಲೂ ಈ ಒಂದು ಕುರುಕ್ಷೇತ್ರ ಯುದ್ಧವನ್ನು ಯಾರು ಗೆಲ್ತಾರೆ ಅನ್ನೋದೇ ಸ್ವಲ್ಪ ಎಲ್ಲ ಒಂದು ಕುತೂಹಲದಾಯಕವಾದಂತಹ ವಿಷಯ ಅಂತಲೇ ಹೇಳ್ಬೋದು.
ಇದೇ ಥರ ಇನ್ನಷ್ಟು ವಿಡಿಯೋಸ್ಗೋಸ್ಕರ ನೀವು ನೋಡ್ತಾ ಇರಿ ನಮ್ಮ HI KANNADIGA ಚಾನಲ್.